ಅವಾಗೆಲ್ಲ ದೊಡ್ಡ ದೊಡ್ಡ ಗಾಡಿಗಳು.
ಓಕೆ
ಡ್ರೈವಿಂಗ್ ಸಿಟಿಲಿ ಆದರೆ ಸೇಫ್ ಅಲ್ಲಿ ಹತ್ತು ರೂಪಾಯಿ ಚಾರ್ಜ್, ಮ್ಯಾಂಗ್ಳೂರ್ ಟು ಉಡುಪಿ ಹತ್ತು ರೂಪಾಯಿ ರೇಟು. ಬಳ್ಳಾಲ್ ಬಸ್ಸಿಗೆ ಮತ್ತೆ ನಮ್ಮ ಬಸ್ಸಿಗೂ ಕಾಂಪಿಟೇಷನ್.
ಓಕೆ
ಬಳ್ಳಾಲ್ ಬಸ್ಸಲ್ಲಿ ಏಳು ರೂಪಾಯಿ, ನಮ್ಮ ಬಸ್ಸಲ್ಲಿ ಮುಂಚೆದು ಲೈಲ್ಯಾಂಡ್ ತರ್ಟಿ ಗೇರ್ ಬಾಕ್ಸ್ ಅಂತ ಹೇಳಿದ್ರೆ thirty gear box double clutch.
ಹಾ Okay
Udupi bus stand ಒಳಗೆ ಯಾರು ಬಂದ ದೊಡ್ಡ ಗಾಡಿ ಹಿಡ್ಕೊಂಡು ಎಸ್ ಎಸ್ ಬಸ್ಸನ್ನು ಅವನು ಎಲ್ಲಿ ಹೋಗಿ ಬರ್ತಾನೆ ಅಂತ.
ಹಾ ಅದೇ
ನಾವು ಡ್ರೈವಿಂಗ್ ಮಾಡುವಾಗ ನಮ್ಗಿಂತ ಜಾಸ್ತಿ ಥಿಂಕ್ ಅಲ್ಲಿ ಕೂತವ್ರು ಮಾಡ್ತಾ ಇರ್ತಾರೆ. ಆ ಬಸ್ ಸ್ಟ್ಯಾಂಡ್ ಒಳಗಡೆ ಈ ಬದಿಯಿಂದ ಬಂದು ನಾವು ಎಂಟೇ ಸುತ್ತ ಹಾಕ್ಬೇಕು, ಕರೆಕ್ಟ್ ಆ ಕಂಬದ ನಡುವಲ್ಲಿ ಗಾಡಿ ಪಾಸ್ ಆಗ್ತದೆ. ಸೌಕರ್ಯಗೆ ಇದೆಲ್ಲ ಕಾಂಪಿಟೇಷನ್ ಅಂತ ಹೇಳಿದ್ರೆ ಬಾರಿ. ಮುಂಚೆದ್ದು ಗಾಡಿ ನಮ್ಗೆ ಇದಿಲ್ಲ, ಯಾವುದು ಫ್ಲೂ ಫ್ಲೂಡ್ ಕ್ಲಚ್.
ಹಾ ಓಕೆ
ಗಾಡಿ ಬ್ರೇಕ್ ಫೇಲ್ ಆದ್ರೂ ಆ ಗಾಡಿ ನಿಲ್ತದೆ. ಮೂರ್ ಶಾಲೆಗೆ ಒಂದು ಎಂಟು ಕಿಲೋಮೀಟರ್ ಒಂಬತ್ತು ಕಿಲೋಮೀಟರ್ ನಡ್ಕೊಂಡು ಹೋಗ್ಲಿಕ್ಕೆ ಹತ್ತು ಮಕ್ಕಳು ಸೇರಿದ್ರೆ ಮಾತ್ರ ಶಾಲೆ. ದೊಂದಿ ಅಂತ ಉಂಟು, ದೊಂದಿ ಗೊತ್ತುಂಟಾ?
ಹೌದು ಹೌದು ಹೌದು, ಗೊತ್ತು ಗೊತ್ತು.
ದೀಪ ಮಾಡಿ ಗಾಡಿ ಅಡಿಯಲ್ಲಿ ಇಟ್ಕೊಂಡು ಗ್ರೀಸ್ ಹೊಡೆಯುವುದು, ಎಲ್ಲ ನಿಪ್ಪಲು ಒರೆಸಿ.
ಹೌದು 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 ಚೆನ್ನಾಗಿದೆ.
ಮುಂಚಿದ ಗಾಡಿ ಗಾಡಿ ಇವಾಗದ ಗಾಡಿ ಯಾವ ಟೈಪೇ ಬರಲಿ ನಮ್ಗೆ ಅದು ಹಿಡಿಯುವುದಿಲ್ಲ.
ಓಕೆ
ಎರಡು ಗಾಡಿಯಲ್ಲಿ ಹೀಗೆ ಅವನ ಕಾಲ್ ನ್ಯಾಕಲ್ಲಿ ಆ ಗೋಡೆ ತಾಗಿಸದೆ ಸೇಪನ್ನು ಹೀಗೆ ಮಾಡಿದ್ರೆ ಸಾಕು. ಅದರಲ್ಲಿ ನಾವು ಆವಾಗ ಎರಡು ಗಾಡಿ ಬಂಗದ ಹೀಗೆ ನೂಲಾಕೇ ಹೋಗ್ಲಿಕ್ಕೆ.
ಓ
ನಿಮಗೆ ಧನ್ಯವಾದ, ನೀವು ಎಲ್ಲ ನಮ್ಮ ಮೋಟರ್ಸ್ನವರ ಕಷ್ಟ ಸುಖ ಎಲ್ಲ ತಿಳಿತೀರಾ.
ಹಾಯ್ ಹೆಲೋ ನಮಸ್ತೆ, welcome back to the channel Madhan Manipal. ಇವತ್ತು ಇನ್ನೊಂದು ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ತುಂಬ ಜನರ ಒಂದು ಕಮೆಂಟ್ ಬರ್ತದೆ, ಮೆಸೇಜ್ ಬರ್ತದೆ, ಸರ್ ನಿಮ್ಮ ವ್ಲಾಗ್ ತುಂಬಾನೇ ಇಷ್ಟ ಆಗ್ತದೆ, ನಾನು ದುಬೈಯಿಂದ ನೋಡ್ತೇನೆ, ನಾನು ಅಮೆರಿಕದಿಂದ ನೋಡ್ತೇನೆ, ಹಲವಾರು ದೇಶದಿಂದ ನೋಡ್ತೇನೆ ಅಂತ ನನಗೆ ತುಂಬಾನೇ ಕಮೆಂಟ್ ಎಲ್ಲ ಬರ್ತದೆ. Thank you so much. ನಿಮ್ಮ ಈ ಒಂದು ಸಪೋರ್ಟ್ ನಿರಂತರ ನನ್ನ ಮೇಲೆ ಇರಲಿ. ಇಂದಿನ ಸಂಚಿಕೆಯಲ್ಲಿ ಇನ್ನೊಬ್ರು ಎಕ್ಸ್ಪೀರಿಯನ್ಸ್ ಡ್ರೈವರ್ನ ಒಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಇದು ನಿಮಗೆ ವಿಡಿಯೋ ಇಷ್ಟ ಆಗ್ತದೆ ಅಂತ ಅಂದ್ಕೊಳ್ತೇನೆ. ಒಳ್ಳೆಯ ಇನ್ಫಾರ್ಮೇಶನ್ ಅನ್ನು ಈ ಒಂದು ಸಂಚಿಕೆಯಲ್ಲಿ ನಾನು ನೀಡ್ಲಿಕ್ಕಿದ್ದೇನೆ. ಬನ್ನಿ ಸರ್. ನಮಸ್ತೆ ಸರ್, ನಿಮ್ಮ ಹೆಸರು?
ಚಂದ್ರಶೇಖರ್.
ಊರೆಲ್ಲಿ ಸರ್ ನಿಮ್ದು?
ನಂದು ಊರು ಕಡ್ತಲ,
ಕಡ್ತಲ. ಎಲ್ಲಿ ಸರ್ ಅದು ಕಡ್ತಲ?
ಅಜಕ್ಕರ್, ಅಜಕ್ಕರ್ ದೊಂಡ್ರಂಗಡಿ ಕಡ್ತಲ.
ಹಾ, ಅಜೆಕಾರ್. ಓಕೆ ಸರ್, ನೀವು ಒಂದು ಬಸ್ ಫೀಲ್ಡಿಗೆ ಬಂದು, ಒಂದು ಡ್ರೈವಿಂಗ್ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯ್ತು ಸಾಧಾರಣ?
ನಾನು ಎಂಬತ್ತ ಐದು ಎಂಬತ್ತೈದು ಎಂಬತ್ತೈದು
ಎಂಬತ್ತೈದು. ಎಂಬತ್ತೈದು ಅಂತ ಹೇಳಿದ್ರೆ ಸಾಧಾರಣ ಒಂದು ಆ ನಲ್ವತ್ತ ಒಂದು ವರ್ಷ ಎಕ್ಸ್ಪೀರಿಯನ್ಸ್. ವಾವ್, ನಿಜವಾಗ್ಲು ಸರ್. ಸರ್, ನಿಮ್ಮ ಎಕ್ಸ್ಪೀರಿಯನ್ಸಿನ ಒಂದು ಅನುಭವ, ನಿಮ್ಮ ಡ್ರೈವಿಂಗ್ ನ ಅನುಭವವನ್ನು ನಮ್ಮ ಇವತ್ತು ಸಬ್ಸ್ಕ್ರೈಬರ್ನವರಿಗೆ ಹೇಳಿ ಸರ್. ಸರ್, ಮುಂಚೆ ಎಲ್ಲ ಡ್ರೈವಿಂಗ್ ಎಲ್ಲ ಯಾವ ತರ ಇತ್ತು ಸರ್? ನೀವು ಸ್ಟಾರ್ಟಿಂಗ್ ಆಗಿ ಬಂದಂತ ಗಾಡಿ ಯಾವುದು?
ಸ್ಟಾರ್ಟಿಂಗ್ ಆಗಿ ಬಂದಂಥ ಗಾಡಿ S C S Mangalore to Barkur ಇತ್ತು, ಮ್ಯಾಂಗ್ಳೂರ್ ಟು ತೀರ್ಥಹಳ್ಳಿ, ಮ್ಯಾಂಗ್ಳೂರ್ ಟು ಶಿವಮೊಗ್ಗ, ಮತ್ತು ಇಪ್ಪತ್ತೆರಡು ನಂಬರ್ ಸಿಟಿ ಬಸ್ಸು.
Okay ಓಕೆ ಓಕೆ ಓಕೆ
ಅವಾಗೆಲ್ಲ ದೊಡ್ಡ ದೊಡ್ಡ ಗಾಡಿಗಳು. ಡ್ರೈವಿಂಗ್ ಸಿಟಿಲಿ ಆದರೆ ಶೇಪ್ ಅಲ್ಲಿ.
ಓ ಹಾಗೆ.
ಹಾ ಹಾ ಐದು ಐದು ಫೀಟ್ ಎದುರು ಇರ್ತಿತ್ತು ಮುಂಚೆ ಎಸ್ ಎಸ್ ಗಾಡಿಯಲ್ಲಿ.
ಹಾ ಓಕೆ. ಅಂದ್ರೆ ಅದು ಶೇಪೆ ಹಾಗೇನ ಪ್ರತಿಯೊಂದು ಬಸ್ ಇದು?
Shape shape S S bus ಶೇಪೇ ಹಾಗೆ.
okay. ಇವಾಗ ಸ್ಟೇರಿಂಗ್ ಇಲ್ಲಿದ್ರೆ ಡ್ರೈವಿಂಗ್.
ಶೇಪು ಶೇಪು ಅಲ್ಲಿ ಅಷ್ಟು ದೂರ ಒಂದು ಐದು ಫೀಟ್, ಐದು ಫೀಟ್ ಡಿಫರೆನ್ಸ್.
ಓ
ಹ್ಮ್ ಅದು ಆವಾಗ ಗಾಡಿಗಳೇ ಹಾಗೆ ಬರ್ತಿದ್ದೆ ಅದು.
ಓಕೆ, ಅದು ಯಾಕೆ ಸರ್ ಅದು ಆ ತರ ಇತ್ತು? ಓ ಎಲ್ಲ ಗಾಡಿಗಳಾಗೆ.
ಹಾ S S S S company ಗಾಡಿಗಳೇ ಹಾಗೆ.
S E ಆ S C S.
S C S S S
Okay sir, ಅವರ ಹತ್ರ ಆವಾಗ ಎಷ್ಟು ಗಾಡಿ ಇತ್ತು ಸಾಧಾರಣ?
ಆವಾಗ ಸಾಧಾರಣ ಅವ್ರ ಹತ್ರ ಒಂದು ಇಪ್ಪತ್ತೆಂಟು ಇಪ್ಪತ್ತೆಂಟು ಗಾಡಿ ಇತ್ತು.
ಆವಾಗ ಇಪ್ಪತ್ತೆಂಟು ಗಾಡಿ.
ಹ್ಮ್ ಇಪ್ಪತ್ತೆಂಟು ಗಾಡಿ.
ಓ
ಅವಾಗೆಲ್ಲ ಹೈ ಸ್ಪೀಡ್ ಅಂತ ಹೇಳಿದ್ರೆ ಒಂದು ಅರವತ್ತು ಕಿಲೋಮೀಟರ್.
ಓಕೆ.
ಹ್ಮ್ ಅದ್ರ ನಾನು ಗಾಡಿ ಓಡುದಿಲ್ಲ ಅದು.
ಆ
ಇಲ್ಲ ಇಲ್ಲ, ಹೈ ಸ್ಪೀಡ್ ಅದು.
ಓಡುದಿಲ್ಲ. ಓಕೆ ಓಕೆ ಸರ್, ಆವಾಗ ನೀವು ಹೇಳಿದ್ರಿ ಉಡು ಮಂಗಳೂರಿಂದ ಶಿವಮೊಗ್ಗ, ಮಂಗಳೂರಿಂದ ಬಾರ್ಕೂರ್ ಅಂತ ಹೇಳಿದ್ರಿ.
ಹೌದು.
ಅದು ಸಾಧಾರಣ ಎಷ್ಟು ಗಾಡಿ ಇತ್ತು ಸರ್ ಆವಾಗ?
ಆವಾಗ ಗಂಟೆ ಅರ್ಧ ಗಂಟೆಗೆ ಒಂದೊಂದು ಎಕ್ಸ್ಪ್ರೆಸ್, ಅರ್ಧ ಗಂಟೆಗೊಂದೊಂದು.
ಹಾ, ಇದು ಎಷ್ಟನೇ ಇಸ್ವಿ ಇದು ನೀವು ಹೇಳುದು ಸಾಧಾರಣ?
ನಾನು ಸಾಧಾರಣ ನಾವು ಡ್ಯೂಟಿ ಮಾಡಿದ್ರಲ್ಲಿ ಸಾಧಾರಣ ಎಂಬತ್ತು ತೊಂಬತ್ತು ತೊಂಬತ್ತ ತೊಂಬತ್ತು ಹಾ ತೊಂಬತ್ತರ ದಶಕದ ಕತೆ.
ಆ ತೊಂಬತ್ತರ ಆ ತೊಂಬತ್ತರ ದಶಕದ ಕತೆ ಇದು. ಆ ಅರ್ಧ ಗಂಟೆಗೊಂದು ಬಸ್.
ಹೌದು, ಬಸ್.
ಓಕೆ.
ಮತ್ತೆ ಅವ್ರ ಕಂಪನಿ ನಿಲ್ಸಿದ್ರು, ಯಾವಾಗ ಬೇಡ ಅಂತ ಬಿಟ್ಟಿದ್ರು.
ಹಾ ಓಕೆ
ಅದು ನಿಲ್ಲಿಸಿ ಅವರು ಆಸ್ಪತ್ರೆ ಎಲ್ಲ ಮಾಡಿದ್ದಾರೆ ಸ ಓನರು.
ಓಕೆ, ಎಲ್ಲಿ ಸರ್ ಅದು?
ಅಲ್ಲಿ ಹಂಪ ಇದುಂಟಲ್ಲ ನಮ್ಮ ಜ್ಯೋತಿ ಬಲ್ಮಠ, ಅದರ ಡೌನಲ್ಲಿ ಆಸ್ಪತ್ರೆ ಮಾಡಿದ್ದಾರೆ.
ಹೌದು. ಓಕೆ. ಓ
ಇವಾಗಲೂ ಸಹ ಎಲ್ಲಾದರೂ ಹೋದ್ರೆ ಮಾತಾಡ್ಸ್ಬೋದು.
ವಾವ್.
ಅವ್ರಿಗೆ ಗುರ್ತಾ ಇರ್ಲಿಕ್ಕಿಲ್ಲ, ನಮಗೆ ಗೊತ್ತಾಯ್ತು.
ಓಕೆ, ಅವರ ತಲೆಮಾರು ಯಾರಾದ್ರೂ ಇರ್ತಾರೆ ಈಗ, ಅವರ ಹತ್ರ ಎಲ್ಲ ಮಾತಾಡ್ತೀರಾ?
ಹೌದು ಹೌದು. ಈಗ
ಓಕೆ, ಹಾಗಾದ್ರೆ ಟಿಕೆಟ್ ಪ್ರೈಸ್ ಎಷ್ಟಿತ್ತು ಸರ್ ಅವಾಗ?
ಅದು ಹತ್ತು ರೂಪಾಯಿ ಚಾರ್ಜ್, ಮ್ಯಾಂಗ್ಳೂರ್ ಟು ಉಡುಪಿ ಹತ್ತು ರೂಪಾಯಿ ರೇಟು.
ಮ್ಯಾಂಗ್ಳೂರ್ ಟು ಉಡುಪಿ ಹತ್ತು ರೂಪಾಯಿ.
ಹಾಂ, ಹತ್ತು ರೂಪಾಯಿ.
ಹಾ
ನಮ್ಮ ಬಳ್ಳಾಲ್ ಬಸ್ಸಿಗೆ ಮತ್ತೆ ನಮ್ಮ ಬಸ್ಸಿಗೂ ಕಾಂಪಿಟೇಷನ್.
ಓಕೆ.
ಬಳ್ಳಾಲ್ ಬಸ್ಸಲ್ಲಿ ಏಳು ರೂಪಾಯಿ, ನಮ್ಮ ಬಸ್ಸಲ್ಲಿ ಆರು ರೂಪಾಯಿ ಬೋರ್ಡು ಗ್ಲಾಸಲ್ಲಿ.
ಹಾ ಓ ಆ ಗ್ಲಾಸ್ ಅಲ್ಲಿ ಇಲ್ಲಿ ಫ್ರಂಟ್ ಅಲ್ಲಿ.
ಮ್ಯಾಂಗ್ಳೂರ್ ಟು ಹಾಂ ಮ್ಯಾಂಗ್ಳೂರ್ ಟು ಉಡುಪಿ ಆರು ರೂಪಾಯಿ,
ಹಾ ಓಕೆ. ಓ ಮ್ಯಾಂಗ್ಳೂರ್ ಟು ಉಡುಪಿ ಆರು ರೂಪಾಯಿ.
ಉಡುಪಿಗೆ ಆರು ರೂಪಾಯಿ ಕಾಂಪಿಟೇಷನ್,
ಆ ನಿಮ್ಮ ಕಾಂಪಿಟಿಷನ್ ಅದರಲ್ಲಿ ಏಳು ರೂಪಾಯಿ ಆದ್ರೆ ನಿಮ್ದ್ರಲ್ಲಿ ಆರು ರೂಪಾಯಿ.
ಆರು ರೂಪಾಯಿ ಕಾಂಪಿಟೇಷನ್.
ಓಕೆ ಓಕೆ
ಆವಾಗ ನಮ್ಮ ಸೌಕರ್ಯಕ್ಕೆ ಇದೆಲ್ಲ ಕಾಂಪಿಟೇಷನ್ ಅಂತ ಹೇಳಿದ್ರೆ ಭಾರಿ.
ಓಕೆ.
ಹ್ಞೂ ಮತ್ತೆ ಎಸ್ ಎಸ್ ಇಪ್ಪತ್ತೆರಡು number bus, city bus S S ಬಂತ ಹೇಳಿದ್ರೆ ಸಾಕು, ಕಾದು ಕೂತ್ಕೊಳ್ತಿದ್ರು ಮುಂಚೆಲ್ಲ.
ಓ ಹಾ ಓಕೆ. ಓ ಓಕೆ, ಅಷ್ಟೆಲ್ಲ ಇತ್ತು.
ಹಾಗೆ ಅಷ್ಟು ಇದಿತ್ತು ಎಸ್ ಎಸ್ ಬಸ್ಸಿಗೆ. ಹೌದು.
ಹಾ ಓಕೆ.
ಮತ್ತೆ ಅದರ ನಂತರ ಅವರು ನಿಲ್ಲಿಸಿದ್ರು ಕಂಪೆನಿ.
ಹಾ
ಮತ್ತೆ ನಾನು ಬಿಟ್ಟು ಸೀಕೋ ಬಸ್ ಅಂತ ಇತ್ತು, ಸೀಕೋ.
ಓಕೆ, ಸೀಕೋ. ಹಾ, ಎಲ್ಲಿಂದ ಎಲ್ಲಿಗೆ ಅದು?
ಅದು ಮ್ಯಾಂಗ್ಳೂರ್ ಟು ಗಂಗೊಳ್ಳಿ ಉಂಟು, ಉಡುಪಿ ಉಂಟು, ಮ್ಯಾಂಗ್ಳೂರ್ ಟು ಕಳ್ಳಿಗೆ, ಮ್ಯಾಂಗ್ಳೂರ್ ಟು ದೇರ್ಲಗಟ್ಟೆ, ಕೊಣಾಜೆ, ಆಚೆ ಎಲ್ಲ ಸಿಟಿ ಬಸ್ ಎಲ್ಲ ಇತ್ತು.
ಓಕೆ. ಹಾ ಓಕೆ. ಹಾ ಆ ಥರ. ಹಾ ಸಿಟಿ ಬಸ್.
ಅದರಲ್ಲಿದ್ದೆ ಸ್ವಲ್ಪ ಸಮಯ.
ಓಕೆ.
ನಂತರ ಅವರು ಓನರು ತೀರಿದ್ರು, ಅವರ ಮಕ್ಕಳು ಎಲ್ಲ ಅವರು ಇವರೆಲ್ಲ ಇದ್ರು, ಅವ್ರು ಮತ್ತೆ ಅವರೆಲ್ಲ ಮಾರಿದ್ರು ಅದನ್ನೆಲ್ಲ.
ಹಾ ಓಕೆ ಓಕೆ.
ಮತ್ತೆ ಈಗ ಎಂಥದ್ದು ಇಲ್ಲ.
ಹ್ಮ್
ಮತ್ತೆ ವಿಶಾಲಲ್ಲಿ ಸ್ವಲ್ಪ ವರ್ಷ ಇದ್ದೆ.
ಓಕೆ.
ನಂತರ ವಿಶಾಲಲ್ಲಿ ಸೇರಿ ಒಂದು ಹದಿನೈದು ವರ್ಷ ವಿಶಾಲಲ್ಲಿದ್ದೆ, ಕಾರ್ಕಳ ವಿಶಾಲ್.
ಹಾ, ವಿಶಾಲಲ್ಲಿ ಮಾಡಿದ್ದು, ಕಾರ್ಕಳ ವಿಶಾಲ್.
ಹಾಂ, ಅದರಲ್ಲಿ ಮತ್ತೆ ಈಗ ಡ್ಯೂಟಿ ಎಲ್ಲ ಕಮ್ಮಿ, ಹಾಗೆ ಮತ್ತೆ ಈಚೆ ಎಲ್ಲ ಬದಲಿಗೆಲ್ಲ ಬರ್ತಾಯಿದ್ದೆ.
ಓಕೆ ಸರ್, ನಿಮ್ಗೆ ಇವಾಗ ಲೋಕಲ್ ಬಸ್ ಡ್ಯೂಟಿ ಒಳ್ಳೆ ಅಂತ ಆಯ್ತಾ, ಈ ಎಕ್ಸ್ಪ್ರೆಸ್ ಒಳ್ಳೆ ಅಂತ ಆಯ್ತಾ?
ನಮಗೆ ಲೋಕಲ್ ಲೋಕಲ್ ಒಳ್ಳೆ ಜಾಗ್ರತೆ ಅಂದರೆ ಗಾಡಿ ಈಗ ಏಜ್ ಆಗಿದಲ್ಲ, ಇನ್ನು ನಮಗೆಲ್ಲ ಆ ರೀತಿ ಎಲ್ಲ ಓಡಿಸ್ಲಿಕ್ಕೂ ಆಗುದಿಲ್ಲ.
ಓಕೆ, ಯಾಕೆ ಸರ್? ಹಾ, ಒಂದು ಟೈಮ್ ಇದು ಕಿಂಗ್ ಸರ್ ನೀವು ನೀವು ಹೇಳಿದಾಗೆ.
ಮತ್ತೆ ಹಾಂ, ಒಂದು ಟೈಮಲ್ಲಿ ನಾನು ಮಂಗಳೂರಲ್ಲಿ ಮಾವೀರ್ ಬಸ್ಸಲ್ಲಿದ್ದೆ, Karkala to Mangalore Express.
okay. ಹಾ.
ಅಲ್ಲಿಗೆ ಒಂದೂವರೆ ಗಂಟೆ ಬೇಕು ಕಾರ್ಕಳ ಮೂಡುಬಿದ್ರೆ ಮಂಗಳೂರಿಗೆ.
ಓಕೆ.
ಅದು ನಮ್ಮ ಬಸ್ಸಿಗಿರುವ ಟೈಮು ಐದು ಏಳಕ್ಕೆ ಬಿಟ್ಟಿದ್ರೆ ಆರು ಇಪ್ಪತ್ತೇಳಕ್ಕೆ ಮ ಹಂಪನಗಟ್ಟೆ ಬಸ್ ಸ್ಟ್ಯಾಂಡ್ ಒಳಗೆ ಹೋಗ್ತಿದ್ದೆ.
ಹಾ. ವಾವ್.
ಆವಾಗ ಸಿಂಗಲ್ ಬ್ರಿಡ್ಜ್, ಈಗ ಗುರುಪುರ ಎಲ್ಲ ಡಬಲ್ ಬ್ರಿಡ್ಜ್ ಆಗಿದೆ.
ಓಕೆ, ಡಬಲ್ ಬ್ರಿಡ್ಜ್ ಆಗಿದೆ,
ಆದರೆ ಈಗ ನಮಗೆಲ್ಲ ಡ್ರೈವಿಂಗ್ ಮಾಡ್ಲಿಕ್ಕೆ ಆಗುದಿಲ್ಲ ಆ ಕಡೆ ಎಲ್ಲ, ಆಗುದಿಲ್ಲ.
ಅಷ್ಟು ಓಡಿಸ್ಲಿಕ್ಕೆ ಆಗುದಿಲ್ಲ. ಓಕೆ ಅಲ್ವಾ?
ಮತ್ತೆ ಕೊಡುವುದಿಲ್ಲ ಈಗ ಯಾರು ಪ್ರಾಯದವರಿಗೆಲ್ಲ.
ಹಾ, ಏಜ್ನವರಿಗೆ ಅಷ್ಟು ಕೊಡಲ್ಲ.
ಹಾಂ, ಮತ್ತೆ ನಮ್ಮ ಅವರು ಓನರು
ಓಕೆ
ಅಧಿಕಾರಿ ಅಂತಿದ್ದಾರೆ, ರತನ್ ಮೋಟಾರ್ಸ್, ಅವರು ದೇವರಂತ ಮನುಷ್ಯರು, ನಮಗೆ ಲೈಸೆನ್ಸ್ ಬ್ಯಾಜ್ ಎಲ್ಲ ಮಾಡಿಸಿಕೊಟ್ಟು.
ಓಕೆ ಓಕೆ. ಹ್ಮ್, ನಿಜವಾಗ್ಲೂ ಸರ್ ನೀವು ನೆನ್ಪಿಟ್ಟಿದ್ದೀರಾ ನೋಡಿ
ಮತ್ತೆ ಹೌದು, ಹಾಂ, ಅವರು ಅನ್ನ ಕೊಟ್ಟಿದ್ದೆ ಅವರೇ ನಮಗೆ.
ಅಲ್ವಾ?
ಹಾಂ, ವಿಶ್ವ ಇದು Mahavir bus, Ratan ಮೋಟಾರ್ಸ್.
ಹಾ, ಮಾವೇ. ಓಕೆ, ಹಾಗೆ ಸರ್. ಅವಾಗ ಬಸ್ ಎಲ್ಲ ಸ್ಟ್ಯಾಂಡಿಂಗ್ ಆಗ್ತಿತ್ತ? ತುಂಬಾ ಕಡಿಮೆ ಇತ್ತು.
ಹಾಂ, ಫುಲ್ ಫುಲ್ ಸ್ಟ್ಯಾಂಡಿಂಗ್ ಸ್ಟ್ಯಾಂಡಿಂಗ್ ಅಂತೇಳಿದ್ರೆ ಅಷ್ಟು ಸ್ಟ್ಯಾಂಡಿಂಗ್.
ಹೌದಾ?
ನಮ್ಮ ಬಸ್ಸಲ್ಲೆಲ್ಲ ಡೈಲಿ ಬರೋರೇ ಬರೋದು,
ಓಕೆ.
ಎಷ್ಟು ಅಂತೇಳಿ ಯಾರಿಲ್ಲ.
ಅವರೇ.
ಆ ಸ್ಟ್ಯಾಂಡಿಂಗ್ ಅಲ್ಲಿಯೂ ಎಲ್ಲ ಡೈಲಿ ಬರೋರು.
ಅಂದ್ರೆ ನಾವು ಇವಾಗ ಸ್ಕೂಲಿಗೆ ಹೋದಾಗೆ ಆ ಪ್ಲೇಸ್ ಅಲ್ಲಿ ಅವರೇ ಕೂತ್ಕೊಳ್ಳಿಕ್ಕೆ ಆ ತರ.
ಹೌದೌದೌದೌದೌದು. ಈಗ ಇಲ್ಲಿ ಇಷ್ಟು ಸೀಟ್ ಉಂಟಲ್ಲ, ಇದೆಲ್ಲ ಪರ್ಮನೆಂಟ್ ಸೀಟ್ಗಳು.
ಅದು ಅವರೇ ಪರ್ಮನೆಂಟ್. ಓ ಹಾಗೆ.
ಒಬ್ಬ ಬಂದ್ರೆ ಸಾಕು, ಮತ್ತೊಬ್ಬ ಚಿಲ್ಲ ಇಟ್ಟು ಚಿಲ್ಲ ಇಟ್ಟು ಎಲ್ಲ ಹೀಗೆ.
ಹಾ, ನಾವು ಒಂಥರ ಸ್ಕೂಲಿಗೆ ಹೋದಾಗೆ ಸ್ಕೂಲಲ್ಲಿ ಹೇಗೆ ಕೂತ್ಕೊಳ್ತೇವೆ ಅದೇ ತರ.
ಹಾ, ಹಾಗೆ ಹಾಗೆ ಅಷ್ಟೇ. ಅಣ್ಣ ತಮ್ಮನಾಗೆ ಎಲ್ರು.
ಹಾ ಹಾಗೆ ಅಲ್ವಾ?
ಈಚೆ ಹುಡುಗರು ಮಕ್ಕಳು ಹಿಂಗ್ಸರು ಸಹ ಅಷ್ಟೇ, ಎಲ್ಲ ಪರ್ಮನೆಂಟ್ನವರೇ.
ಓಕೆ ಸರ್, ಆರು ರೂಪಾಯಿ ಅಂತ ಹೇಳಿದ್ರಿ, ಆವಾಗ ಡೀಸೆಲ್ನ ಪ್ರೈಸ್ ಎಷ್ಟಿತ್ತು ಸರ್?
ಡೀಸೆಲ್ ಸಾಧಾರಣ ಒಂದು ಐನೂರು ಆರುನೂರು ರೂಪಾಯಿ ನೂರು ಲೀಟ್ರ್ ಡೀಸೆಲ್ಗೆ, ಆರುನೂರು ಏಳ್ನೂರು ರೂಪಾಯಿ.
ಹಾ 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 ಆವಾಗ ಹಾ ನೂರು ಲೀಟರ್.
ಹಾಂ ಹಾಂ, ನೂರು ಲೀಟ್ರ್ ಹೋಗುದಿಲ್ಲ.
ಆವಾಗ ನೀವು ನೂರು ಲೀಟರ್ ಡೀಸೆಲ್ ಹಾಕ್ತಿದ್ರಿ. ಹೋಗುದಿಲ್ಲ. ಓಕೆ
ಆದರೂ ಹೇಳುದು ಮುಂಚೆದು ಗಾಡಿ ಎಲ್ಲ ಜಾಸ್ತಿ ಇದು ಪಿಕಪ್ ಎಲ್ಲ ಡೌನು.
ಅಲ್ವಾ? ಓಕೆ, ಹೌದು.
ಆವಾಗ ಡೀಸೆಲ್ಗೆಲ್ಲ ಬೆಲೆ ಇಲ್ಲ.
ಇಲ್ಲ ಅಲ್ಲ, ಎಷ್ಟಿತ್ತು ಸರ್ ನಿಮ್ ಲೆಕ್ಕದಲ್ಲಿ ಅವಾಗ ಅಂದಾಜು ಒಂದು?
ಅಂದಾಜಿ ಒಂದು ನಾಲ್ಕೂವರೆ ನಾಲ್ಕು ನಾಲ್ಕು ರೂಪಾಯಿ ಇಪ್ಪತ್ತು ಪೈಸೆನ ಮೂವತ್ತು ಪೈಸೆನ ಏನಿತ್ತು ಅವಾಗೆಲ್ಲ.
ಹಾ, ನಾಲ್ಕು ರೂಪಾಯಿ. ಹಾ ಹಾ ಓಕೆ, ಆವಾಗ ಅಲ್ವಾ?
ಹೌದೌದು ಹೌದು.
ಓಕೆ ಸರ್, ಹಾ ಹೇಳಿ ಸರ್.
ಮತ್ತೆ ಮತ್ತೆ ಇವಾಗ ಈ ಡೀಸೆಲ್ ಇದರಲ್ಲಿ ಓನರಿಗೂ ಪೂರೈಸೋದಿಲ್ಲ. ಮತ್ತೆ ಈ ಗಾಡಿ ಎಲ್ಲ ನೋಡಿ, ಬೆಳಿಗ್ಗೆ ಒಂದು ಟ್ರಿಪ್ಪು ಡೈಲಿ ಬರೋರು ಬರ್ತಾರೆ ಮಕ್ಕಳು, ಶಾಲೆ ಮಕ್ಕಳು.
ಹೌದು ಸರ್, ಹೌದು ಅಲ್ವಾ? ಓಕೆ ಅಲ್ವಾ?
ಮತ್ತೆ ಹೋಗುವಾಗೆಲ್ಲ ಖಾಲಿ ಇರ್ತದೆ, ಎಂಥದ್ದು ಇರುವುದಿಲ್ಲ.
ಹ್ಮ್
ಆವಾಗ ಸ್ವಲ್ಪ ನಾವು ಅಲ್ಲಿ ಅಲ್ಲಿ ಸ್ಲೋ ಅಲ್ಲಿ ಹೋಗಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ತೇವೆ ಅಷ್ಟೇ.
ಓಕೆ. ಹಾ, ಸ್ಲೋ ಅಲ್ಲಿ ಹೋಗಿ ಅಡ್ಜಸ್ಟ್ಮೆಂಟ್ ಮಾಡಿ ಹೋಗುದು ಅಲ್ವಾ?
ಹಾಗೆ ಈಗ ಈ ಗಾಡಿ ಅಂತ ಹೇಳಿದ್ರೆ ಒಂದು ಖುಷಿ.
ಖುಷಿ ಅಲ್ವಾ?
ಹಾಂ,
ಓಕೆ ಸರ್, ಮುಂಚೆ ಟಾಟಾ ಗಾಡಿ ಎಲ್ಲ ತುಂಬಾ ಕಿಂಗ್ ಅಂತ ಹೇಳ್ತಿದ್ರು, ಹೇಗೆ ಸರ್ ಟಾಟಾ ಗಾಡಿ ಬಗ್ಗೆ ಏನ್ ಹೇಳ್ತೀರಾ ಸರ್ ಮುಂಚೆ?
ಹೌದು, ಟಾಟಾ ಗಾಡಿ. ಟಾಟಾ ಗಾಡಿ ಅಂತ ಹೇಳಿದ್ರೆ ಮುಂಚೆದ್ದು ಗಾಡಿ ನಮಗೆ ಇದಿಲ್ಲ, ಯಾವುದು Flu fluid clutch.
ಹಾ Okay
ಗಾಡಿ ಬ್ರೇಕ್ ಫೇಲ್ ಆದ್ರೂ ಆ ಗಾಡಿ ನಿಲ್ತದೆ. ಮೂರು ಸರಿ ಪಂಪ್ ಹೊಡೆದಿದ್ರೆ ಸಾಕು, ಗಾಡಿ ನಿಲ್ತದೆ ಅಲ್ಲಿ.
ಓಕೆ ಓಕೆ ಓಕೆ
ಇವಾಗದ ಗಾಡಿಗಳೆಲ್ಲ ನಿಲ್ಲುದಿಲ್ಲ.
ಹಾ ಅಲ್ವಾ?
ಮುಂಚೆದು ಫ್ಲೂಯಿಡ್ ಕ್ಲಚ್, ಅದು ಯಾವತ್ತೂ ಫ್ರಮ್.
ಓಕೆ
ಆವಾಗ ಗೇರ್ ಲಿವರೆಲ್ಲ ದೊಡ್ಡದು, ದೊಡ್ಡ ಬೋನಟು.
ಓಕೆ ಹೌದು, ಇಲ್ಲಿ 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 ಬರ್ತಿತ್ತು.
ಹೌದು, ಇಲ್ಲಿ ಇಲ್ಲಿ ಹೀಗೆ ಎಳೆಯುದು ಹಾಗೆ.
ಓಕೆ, ಆ ಹಾಗೆ ಎಳೆಯುದು.
ಆವಾಗ ಈಗ ಚಿಕ್ಕದು.
ಇವಾಗೆಲ್ಲ ಚಿಕ್ಕ ಚಿಕ್ಕದು ಗೇರ್. ಸರ್, ಇನ್ನೊಂದು ನೀವು ಹೇಳಿದ್ರಿ ಅದು ಸ್ಟೇರಿಂಗ್ ಏನೋ ಎಷ್ಟೋ ಸುತ್ತು ತಿರುಗಬೇಕು ಅಂತ, ಅದೇನು ಸರ್ ಅದು?
ಅದು ಇಲ್ಲಿ ಎಸ್ ಎಸ್ ಬಸ್ ಬಂದು ಈ ಇಲ್ಲಿ ಹಂಪನಕಟ್ಟೆ ಬಸ್, ಇದು ನಮ್ಮ ಉಡುಪಿಯಲ್ಲಿ ಆ ಕಡೆ ಬಸ್ ಸ್ಟ್ಯಾಂಡ್ ಇತ್ತು.
ಹಾ ಹೌದು ಗೊತ್ತು. ಓಕೆ, ಮುಂಚೆ ಹಾ
ಹೌದು, ಆ ಬಸ್ ಸ್ಟ್ಯಾಂಡ್ ಒಳಗಡೆ ಈ ಬದಿಯಿಂದ ಬಂದು ನಾವು ಎಂಟೇ ಸುತ್ತ ಹಾಕ್ಬೇಕು. ಕರೆಕ್ಟ್ ಆ ಕಂಬದ ನಡುವಲ್ಲಿ ಗಾಡಿ ಪಾಸ್ ಆಗ್ತದೆ, ಅಷ್ಟು ಉದ್ದ ಗಾಡಿ
ಎಂಟು ಸುತ್ತು ಹಾಕ್ಲೇಬೇಕು.
ಹಾಕ್ಲೇಬೇಕು. ಒಂದು ಸುತ್ತು ಕಮ್ಮಿ ಆದ್ರೆ ಆ ಗೋಡೆ ತಾಗ್ತದೆ, ಇಲ್ಲ ಈ ಕಂಬಕ್ಕೆ ತಾಗ್ತದೆ ಹಿಂದ್ಗಡೆ ಬ್ಯಾಕ್.
ವಾವ್, ಓಕೆ ಅಲ್ವಾ?
ಅದೊಂದು ಕ್ರಾಸ್ ಟರ್ನ್ ಅದು. ಉಡುಪಿ ಬಸ್ ಸ್ಟ್ಯಾಂಡ್ ಒಳಗೆ ಯಾರು ಬಂದ ದೊಡ್ಡ ಗಾಡಿ ಹಿಡ್ಕೊಂಡು ಎಸ್ ಎಸ್ ಬಸ್ಸನ್ನು, ಅವನು ಎಲ್ಲಿ ಹೋಗಿ ಬರ್ತಾನೆ ಅಂತ ಲೆಕ್ಕ ಮುಂಚೆ.
ಹಾ ಆ ಅಲ್ವಾ?
ಆ ಮುಂಚೆ ಇದು ಕ್ರಮ ಹಾಗೆ. ಮತ್ತೆ ನಮಗೆಲ್ಲ ಡ್ರೈವಿಂಗ್ ಕಲಿಸಿದವರು ಯಾರು ಇಲ್ಲ, ನೋಡಿ ಕಲ್ತದ್ದು.
ಹಾ, ನೋಡಿ ಕಲ್ತದ್ದು.
ನಾನು ಮೆಕ್ಯಾನಿಕ್ ಎಲ್ಲ ಕೆಲಸ ಮಾಡ್ತಾ ಇದ್ದೆ, ಅದನ್ನ ನೋಡಿ ಕಲ್ತದ್ದು.
ಓಕೆ ಓಕೆ. ಓ, ನೀವು ಮೆಕ್ಯಾನಿಕ್ ಆಗಿದ್ರೆ?
ಮೆಕ್ಯಾನಿಕ್ ಎಲ್ಲ ಕೆಲಸ ಮಾಡ್ತಿದ್ದೆ ಮುಂಚೆ, ಆವಾಗ ಕಲ್ತಿದ್ದು.
ಹಾ ಓಕೆ. ಹಾ, ನಿಮ್ಗೆ ಏನು ಆಸೆ ಇತ್ತು ಸರ್ ನೀವು ಸಹ ಡ್ರೈವರ್ ಆಗ್ಬೇಕಂತ?
ಇಲ್ಲ, ನಮ್ಗೆ ಆಸೆ ಏನಿಲ್ಲ, ಒಟ್ಟು ನಾವು ಮನೆ ಬಿಟ್ಟು ಓಡಿ ಬಂದವರಲ್ಲ ಚಿಕ್ಕ ಪ್ರಾಯದಲ್ಲಿ.
ಓಕೆ.
ಎರಡು ಒಂದನೇ ಕ್ಲಾಸ್ ಹೋಗಿ ಎರಡನೇ ಕ್ಲಾಸಿಗೆ ಒಂದು ದಿವಸ ಹೋಗಿದ್ದೇನೆ.
ವಾ
ಆವಾಗ ನಮಗೆಲ್ಲ ಇದಕ್ಕೆ ಊಟಕ್ಕೆಲ್ಲ ಇಲ್ಲ.
ಇಲ್ಲ. ಹಾ
ಶಾಲೆಗೆ ಒಂದು ಎಂಟು ಕಿಲೋಮೀಟ್ರ್ ಒಂಬತ್ತು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಲಿಕ್ಕೆ ಹತ್ತು ಮಕ್ಕಳು ಸೇರಿದ್ರೆ ಮಾತ್ರ ಶಾಲೆ.
ಓಕೆ.
ಹತ್ತು ಮಕ್ಕಳು ಇಲ್ಲ ಅಂದ್ರೆ ನಮ್ಗೆ ಆ ಕಾಡಲ್ಲೆಲ್ಲ ಹೋಗ್ಲಿಕ್ಕಿಲ್ಲ, ಹುಲಿ ಎಲ್ಲ ಇರ್ತಿತ್ತು ಅವಾಗ.
ಹಾ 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 ಓಕೆ. ಯಾವ ಸ್ಕೂಲ್ ಸರ್ ಅದು?
ಅದು ಬೆಳು ಅದು ಕೊಕ್ಕ ಇದು ಉಂಟಲ್ಲ, ಬೆಳುವೆ ಬೆಳುವೆ ಅಂತ ಅಲ್ಲಿ.
ಹೌದು, ಕೇಳಿದ್ದೇನೆ. ಹಾ
ಆವಾಗ ನಮ್ಗೆ ಮನೆ ಅಂತ ಇಲ್ಲ, ನಮ್ಮ ತಂದೆ ಎಲ್ಲ ಹೀಗೆ ಎಲ್ಲ ಊರೂರು ಎಲ್ಲ ಹೋಗಿ ಕಷ್ಟದ ಟೈಮ್ ಆ ಟೈಮಲ್ಲಿ.
ಹಾ ಓಕೆ ಓಕೆ, ಆ ಥರ ಅಲ್ವಾ?
ಆ ಟೈಮ್ ಆ ಟೈಮ್
ಹಾ, ಅಷ್ಟು ಹತ್ತು ಜನ ಸೇರ್ಲೇಬೇಕು, ಇಲ್ಲಾಂದ್ರೆ ಸ್ಕೂಲ್ ಇಲ್ಲ.
ಸೇರ್ಲಿ. ಹಾ, ಇಲ್ಲ ಇಲ್ಲ, ಸ್ಕೂಲಿಗೆ ಹೋಗ್ಲಿಕ್ಕೆ
ಆ ಟೈಮಲ್ಲಿ ನೀವು ಬಿಟ್ಟು ಬಸ್ಸಿಗೆ ಬಂದವರು.
ನಾವು ಓಡಿ ಬಂದದ್ದು ಮನೆ ಬಿಟ್ಟು, ಹೊಟ್ಟೆ ಹಸಿವು, ಮನೆ ಬಿಟ್ಟು ಓಡಿ ಬಂದು ಲಾರಿ ಹತ್ಕೊಂಡು ಬಂದಿದ್ದು ಸೀದಾ.
ಓಕೆ ಓಕೆ ಓಕೆ.
ಆವಾಗ ಬಂದವನು ಸೀದಾ ಮಂಗಳೂರಿಗೆ ಹೋಗಿ
ಹಾ
ಕೊಯ್ನೂರು ಇದರಲ್ಲಿ ಮೆಕ್ಯಾನಿಕ್ ಆಗಿದ್ದೆ.
ಹಾ ಓಕೆ.
ಆವಾಗ ಎಷ್ಟು ನಮ್ಗೆ ವಾರಕ್ಕೆ ಮೂರು ರೂಪಾಯಿ ನಾಲ್ಕು ರೂಪಾಯಿ ಕೊಡ್ತಿದ್ರು.
ಹಾ, ಸಂಬಳ.
ಹಾ,
ಓಕೆ
ಅದ್ರ ನಂತರ ಇವಾಗ ಎಲ್ಲ ಸಂಬಳ ಉಂಟು.
ಅಲ್ವಾ?
ಹ್ಮ್
ಓಕೆ. ಮೂರು ರೂಪಾಯಿ ಸಂಬಳದಲ್ಲಿ ನೀವು ಸೇರಿದ್ರ?
ಮೂರು ನಾಲ್ಕು ರೂಪಾಯಿ.
ನಾಲ್ಕು ರೂಪಾಯಿ ಸಂಬಳದಲ್ಲಿ.
ಹಾ, ಮತ್ತೆ ಯಾವ ಟೈಮ್ನಲ್ಲಿ ಎಲ್ಲ ಡೇ ಆ್ಯಂಡ್ ನೈಟ್ ಎಲ್ಲ ಗ್ರೀಸ್ ಹೊಡೆಯುವುದು ಗಾಡಿಗೆ.
ಹ್ಮ್ ಓ ಓಕೆ.
ಹಾಗೆಲ್ಲ ಮಾಡಿದರೆ ನಮಗೆ ಒಂದು ಒಂದು ಒಂದೂವರೆ ಎರಡು ರೂಪಾಯಿ ಹೀಗೆ ಕಣ್ಣು ಕೊಡ್ತಾರೆ, ಎಕ್ಸ್ಟ್ರಾ ಕೊಡ್ತಾರೆ.
ಹಾ, ಎಕ್ಸ್ಟ್ರಾ ಸಂಬಳ, ಎಕ್ಸ್ಟ್ರಾ. ಹಾ, ನಾಲ್ಕು ರೂಪಾಯಿ ಬಿಟ್ಟು ಎರಡು ರೂಪಾಯಿ ಎಕ್ಸ್ಟ್ರಾ.
ಹಾಂ, ಅದು ಎಕ್ಸ್ಟ್ರಾ ಎಕ್ಸ್ಟ್ರಾ.
ಹಾ
ಅದು ಬೆಳಿಗ್ಗೆ ರಾತ್ರಿ ದೊಂದಿ ಅಂತ ಉಂಟು, ದೊಂದಿ ಗೊತ್ತುಂಟಾ?
ಹೌದು ಹೌದು, ಗೊತ್ತು ಗೊತ್ತು.
ದೀಪ ಮಾಡಿ ಗಾಡಿ ಅಡಿಯಲ್ಲಿ ಇಟ್ಕೊಂಡು ಗ್ರೀಸ್ ಹೊಡೆಯುವುದು, ಎಲ್ಲ ನಿಪ್ಪಲು ಒರೆಸಿ ಗ್ರೀಸ್ ಹೊಡೆಯುವುದು.
ಹೌದು ಹೌದು ಹೌದು.
ಅದು ಕೆಲವೆಲ್ಲ ಹೋಗುದಿಲ್ಲ, ಅದನ್ನು ಒರೆಸಿ ಡೀಸೆಲಲ್ಲಿ ತೊಳೆದು ಒಂದು ಗಂಟೆ ಎರಡು ಗಂಟೆ ರಾತ್ರಿ ತನಕ ಗ್ರೀಸ್ ಹೊಡೆಯುವುದು.
ಹಾ ಓಕೆ.
ಹ್ಮ್ ಬೆಳಿಗ್ಗೆ ಮೂರು ಗಂಟೆಗೆ ಎದ್ದು ಪುನಃ
ಅವಾಗ
ಪಿಟ್ಟಿನ ಕೆಲಸ, ಅಲ್ಲಿ ಗಾಡಿ ಸಾಮ್ ಪಾರ್ಟ್ಸ್ ಎಲ್ಲ ತೊಳೆದು ಕೊಡುದು ಡೀಸೆಲಲ್ಲಿ.
ಹಾ, ಓಕೆ. ಆವಾಗ ಒಂದು ಎರಡು ರೂಪಾಯಿ ಜಾಸ್ತಿ.
ಹಾ, ಆಗ ಎರಡು ರೂಪಾಯಿ ಜಾಸ್ತಿ.
ಓ
ಅನಂತರ ಹೀಗೆ ಕಲ್ತು ಕಲ್ತು ಡ್ರೈವರ್ ಆದ.
ಅಲ್ವಾ?
ಹ್ಮ್.
ಓಕೆ. ನೀವು ಫಸ್ಟಿಗೆ ಬಿಟ್ಟಂತ ಗಾಡಿ ಯಾವ್ದು ಸರ್?
ಫಸ್ಟಿಗೆ ಬಿಟ್ಟ ಗಾಡಿ ಇದು ನಮ್ಮ ಕಳಸ.
ಹಾ,
ಕಳಸ ಫಸ್ಟಿಗೆ ಬಿಟ್ಟ ಗಾಡಿ ಕಳಸ. ಒಂದು ಡ್ರೈವರಿಗೆ ಹುಷಾರಿರ್ಲಿಲ್ಲ ಆವಾಗ ಮಂಗಳೂರಿಂದ ಕಳಸಕ್ಕೆ.
ಓಕೆ ಓಕೆ
ಅದು ಕಳಸದಿಂದ ಪುನಃ ಅಲ್ಲಿ ಎಲ್ಲೋ ಒಳಗೆ ಉಂಟು ಪುನಃ.
ಓಕೆ.
ಹಾ, ಎಂತ ಬಾಳೆಹೊನ್ನೂರು.
ಓ, ಬಾಳೆಹಣ್ಣು.
ಹ್ಮ್, ಅದು ಫಸ್ಟ್ ಬಿಟ್ಟ ಗಾಡಿ.
ಹಾ, ಫಸ್ಟ್ ಬಿಟ್ಟ ಗಾಡಿ, ದೊಡ್ಡ ಗಾಡಿ ಅಲ್ವಾ?
ಹಾ, ದೊಡ್ಡ ಗಾಡಿ. ಹ್ಮ್,
ಇವಾಗೆಲ್ಲ ಸಣ್ಣ ಸಣ್ಣ ಗಾಡಿ ಅಲ್ವಾ ಸರ್?
ಇವಾಗೆಲ್ಲ ಸಣ್ಣ.
ಇವಾಗದ್ದು ಗಾಡಿ ಓಡಿಸ್ಲಿಕ್ಕೆ ಚೆನ್ನಾಗಿರುತ್ತೆ, ಮುಂಚೆದ ಗಾಡಿ ಚೆನ್ನಾಗಿರುತ್ತೆ?
ಮುಂಚಿದ ಗಾಡಿ ಗಾಡಿ, ಇವಾಗದ ಗಾಡಿ ಯಾವ ಟೈಪೇ ಬರಲಿ ನಮ್ಗೆ ಅದು ಹಿಡಿಯುವುದಿಲ್ಲ. ಅದು ಈಗ ಬಂದವರಿಗೆ ಮಾತ್ರ ಹಿಡಿಯುವುದು ಅದೆಲ್ಲ, ನಮ್ಗೆ ಹಿಡಿಯುವುದಿಲ್ಲ ಅದು. ನಮ್ಗೆ ಮುಂಚಿನ ಗಾಡಿ ಟಾಟಾ ಟಾಟಾವೇ, ಲೈಲ್ಯಾಂಡ್ ಲೈಲ್ಯಾಂಡ್.
<laughs> ಆ ಲೈಲ್ಯಾಂಡ್ ಅಲ್ವಾ?
ಮುಂಚಿದ ಲೈಲ್ಯಾಂಡ್ ತರ್ಟಿ ಗೇರ್ ಬಾಕ್ಸ್ ಅಂತ ಹೇಳಿದ್ರೆ thirty gear box double clutch.
Okay,
ಇವಾಗ ಕ್ಲಚ್ ಕಾಲಿಡುದೇ ಇಲ್ಲ, ಬರ್ತದೆ ಅದು ಆಟೋಮೆಟಿಕ್ ಬೀಳ್ತದೆ ಈಗ.
ಗೇರ್ ಹಾಕ್ತಾರೆ. ಹಾ ಸರ್, ತರ್ಟಿ ಅಂತ ಹೇಳಿದ್ರಲ್ಲ, ಏನು ಸರ್ ಅದು?
ಹಾ, ತರ್ಟಿ ಗೇರ್ ಬಾಕ್ಸ್ ಅಂತ ಹೇಳಿದ್ರೆ ಅದು ದೊಡ್ಡದು.
ಓಕೆ.
ಅದು ಇದೆಲ್ಲ ಕೂಲಿ ಇದ್ರ ಅದ್ರ ಇದು ಒಳಗಡೆ ಕೂಲಿ ಎಲ್ಲ ಉಂಟಲ್ಲ, ಕರೆಕ್ಟ್ ಹಿತ್ತಾಳೆ ಬೇರಿಂಗ್ ಎಲ್ಲ ಹಾಕಿ ಅದ್ರ ಸೈಡಿಗೆ ಹಿತ್ತಾಳೆದೆಲ್ಲ ಹಾಕಿ ಅಷ್ಟು ಚಂದ ಗೇರ್ ಬಾಕ್ಸ್ ಅಂತ ಹೇಳಿ.
ಹ್ಮ್, ಹೌದು. ಹಾ, ದೊಡ್ಡ. ಓಕೆ, ಅಷ್ಟು ಚಂದ. ಹಾ
ಅದು ಇಲ್ಲಿಂದ ಹಿಡಿದು ಅಲ್ಲಿ ತನಕ ಉಂಟು.
ಹಾ, ಅಷ್ಟು ದೊಡ್ಡದು.
ಹಾ, ದೊಡ್ಡ ಗೇರ್ ಬಾಕ್ಸ್ ಅದೆಲ್ಲ.
ಓಕೆ ಓಕೆ ಅಲ್ವಾ?
ಆವಾಗೆಲ್ಲ ಒಂದು ನಡೀತಿತ್ತು. ಇವಾಗ ಒಂದು ಪ್ಲೇಟ್ ಹೋದ್ರೆ ಗಾಡಿ ಹೋಗುದಿಲ್ಲ, ಅಂದ್ರೆ ಅಲ್ಲಿಗೆ ಕೂತ್ಕೊಳ್ದು. ಮುಂಚೆದು ಒಂದು ಪ್ಲೇಟ್ ಅಲ್ಲ ಹತ್ತು ಪ್ಲೇಟ್ ಹೋಗ್ಲಿ, ನಾವು ವೆಲ್ಡ್ ಮಾಡಿ ಆದ್ರೂ ಹಾಕೊಂಡು ಹೋಗ್ತೇವೆ.
ಓ ಓಕೆ, ಅಷ್ಟು ಗಟ್ಟಿ ಅಲ್ವಾ?
ಅದು ಅಷ್ಟು ಗಟ್ಟಿ. ಹಾ, ಅವಾಗದ್ದು ಪ್ಲೇಟು ಅಷ್ಟು ಗಟ್ಟಿ ಒಂದು.
ಹ್ಮ್
ಮತ್ತೆ ಅವಾಗ ಟೈರ್ ಹಾಗೆ ಹೊಟ್ಟೆ ಟೈರ್ಗೆ ಸ್ಟೆಪ್ನಿ ಮಾಡಿ ಅದರಲ್ಲಿ ಒಳಗಡೆ ಗೆಟ್ರೆಲ್ಲ ಇಟ್ಟು ತಿಂಗಳ ಕಟ್ಟಲೆ ಡ್ಯೂಟಿ ಮಾಡಿದೆ.
ಹ್ಮ್ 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 ರನ್ ಅಲ್ಲ?
ಹಾ, ರನ್ ಆಗ್ತದೆ.
ಓಕೆ
ಇವಾಗ ಬರೋದಿಲ್ಲ, ಹೊಸ ಟೈರೇ ಬರೋದಿಲ್ಲ ಇವಾಗ.
ಅಲ್ವಾ?
ಹಾ, ಇವಾಗ ಗಾಡಿಯಲ್ಲಿ ಎಂಥದ್ದು ಇಲ್ಲ.
ಓಕೆ,
ಗಾಡಿ ಬಿಟ್ಟು ನಾವು ಮನುಷ್ಯನದ್ದೇ ಎಂಥದ್ದು ಇಲ್ಲ ಈಗ.
<laughs> ಖಂಡಿತ ಸರ್.
ಹ್ಮ್,
ನಾನು ಒಂದೊಂದು ಇಂಟರ್ವ್ಯೂ ಮಾಡಿದ್ದೆ ಸುಂದರಣ್ಣದು, ನೀವು ಹೇಳಿದ್ರಿ ಆ, ನೀವೆಲ್ಲ ಒಟ್ಟಿಗೆ ಇದ್ದವರು ಅಂತೆಲ್ಲ ಹೇಳಿ, ಅವ್ರದ್ದು ಸಹ ತುಂಬಾ ಖುಷಿ ಆಯ್ತು ಸರ್.
ಹೌದೌದು ಹೌದೌದೌದು ಹೌದು. ಹ್ಮ್, ಹೌದು.
ನಿಮ್ಮ ತರನೇ ಎಕ್ಸ್ಪೀರಿಯನ್ಸ್ ಇದೆ
ಅವರು ಬಾರಿ ತುಂಬಾ ಕಷ್ಟ ಬಂದಿದ್ದಾರೆ ಸುಂದರಣ್ಣ.
ಅಲ್ವಾ? ಓಕೆ, ನಿಮ್ ತರನೇ ತುಂಬಾನೇ ಒಳ್ಳೊಳ್ಳೆ ಇನ್ಫಾರ್ಮೇಶನ್ ಅನ್ನು ಅವರು ಸಹ ಕೊಟ್ಟಿದ್ದಾರೆ ಸರ್.
ಹೌದು. ಮತ್ತೆ ನಮ್ಗೆ ಪ್ಯಾಸೆಂಜರೇ ಒಂದು ಇದು, ಅವರೆಲ್ಲ ಬಂದ್ರೆ ಒಂದು ದಿನ ಬರ್ತಾರೆ.
ಓಕೆ
ಈಗ ಈಗ ನಾವು ಗಾಡಿಯಲ್ಲಿ ಕೂರ್ತೇವೆ ಹೀಗೆ, ಅವನು ಪ್ಯಾಸೆಂಜರ್ ಬರುವಾಗ ಹೀಗೆ ನೋಡ್ತಾನೆ.
ಓಕೆ,
ಫಸ್ಟಿಗೆ ಡ್ರೈವರ್ ನೋಡುದು.
ಹಾ ಖಂಡಿತ.
ಹೊಸಬಾದ್ರೆ ಕೆಲವರು ಬರೋದಿಲ್ಲ, ಫ್ಯಾಮಿಲಿಯವರು ಬರೋದಿಲ್ಲ.
ಓಕೆ, ಹಾ
ಅವನು ಮೊಬೈಲ್ ಗಿಬೈಲ್ ಎಲ್ಲ ಇಟ್ಕೊಂಡು ಹೋಗ್ತಾನೆ ಅಂತ ಹೆದರಿಕೆ ಆಗ್ತದೆ.
ಹಾ ಆ ತರ ಫಸ್ಟಿಗೆ ನೋಡುದು ಡ್ರೈವರ್ ಯಾರಿದ್ದಾರೆ.
ಹಾ, ಈಗ ಡ್ರೈವರ್. ಹಾ, ಯಾರು ಅದ್ರಲ್ಲಿ ಎಕ್ಸ್ಪ್ರೆಸ್ ಗಾಡಿಯಲ್ಲಿ ಫಸ್ಟ್ ಡ್ರೈವರ್ನೇ ನೋಡುದು.
ಹ್ಮ್ ಅಲ್ವಾ?
ಹ್ಮ್, ಆಯ್ತಾ.
ಓಕೆ, ಆ ತರ ಎಲ್ಲ ಆಗ್ತದೆ. ಓಕೆ,
ನಾವು ಡ್ರೈವಿಂಗ್ ಮಾಡುವಾಗ ನಮ್ಗಿಂತ ಜಾಸ್ತಿ ಥಿಂಕ್ ಅಲ್ಲಿ ಕೂತವ್ರು ಮಾಡ್ತಾ ಇರ್ತಾರೆ. ನಮ್ಗಿಂತ ಜಾಸ್ತಿ ಅನುಭವ ಅವರಿಗುಂಟು ಡ್ರೈವಿಂಗ್ ಅಲ್ಲಿ.
ಖಂಡಿತ
ಇನ್ನೂ ಕಲೀಲಿಕ್ಕುಂಟು. ನಾನು ಕಲ್ತಿದ್ದೆ ಸರ್ವಿಸ್ ಅಂತೇಳಿ ಏನು ಇಲ್ಲ, ಏನು ಇಲ್ಲ.
ಖಂಡಿತ ಸರ್. ಒಂಥರ ಸಮುದ್ರ ಇದ್ದ ತರ ಅಲ್ವಾ?
ಹಾ ಹಾ, ಸಾಕಾಗೋದಿಲ್ಲ.
ಎಷ್ಟು ಈಜಾಡಿದ್ರು ಸಾಕಾಗಲ್ಲ.
ಈಗ ಡ್ರೈವಿಂಗ್ ಮಾಡ್ಕೊಂಡು ಹೋಗುವಾಗ ಒಂದು ಎಂತ ಅದು ಏನಂತ ನಮ್ಗೂ ಗೊತ್ತಾಗುದಿಲ್ಲ, ಇನ್ನೂ ಕಲೀಲಿಕ್ಕೆ ಉಂಟು ಇದ್ರಲ್ಲಿ.
ಅಲ್ವಾ? ಹೌದೌದು, ಖಂಡಿತ ಸರ್.
ಇದರಲ್ಲಿ ಕಲ್ತು ಯಾರು ಯಾರು ಇಲ್ಲ ಯಾರು ಇಲ್ಲ.
ಎಕ್ಸ್ಪೀರಿಯನ್ಸ್ ಅಂತ ಯಾರಿಲ್ಲ, ಕಲ್ತಷ್ಟೇ ಇದೆ. ಓಕೆ ಸರ್, ಮುಂಚೆ ರೋಡ್ ಎಲ್ಲ ಯಾವ ತರ ಇತ್ತು ಸರ್?
ರೋಡ್ ಎಲ್ಲ ಸಿಂಗಲ್ ಸಿಂಗಲ್ ರೋಡ್.
ಓಕೆ
ನಾವು ಮಂಗಳೂರಿಂದ ಕಾಸರಗೋಡಿಗೆ ಎರಡು ಕಂಪನಿ ಎಕ್ಸ್ಪ್ರೆಸ್ಗಳು ಕಾಂಪಿಟೇಷನ್, ಐಡಿಯಲ್ ಮತ್ತೆ ನಮ್ಮ ಅಶೋಕ್.
ಹಾ ಓಕೆ ಹಾ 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 ಕಾಂಪಿಟಿಷನ್.
ಹಾ, ಆವಾಗ ಎದುರು ಬೆಂಡು ಹಿಂದೆ bend.
ಹಾ ಹಾ okay ಓಕೆ ಹಾ
First time Ashok travel ಮಂಗಳೂರಿಂದ ಕೋಟಿ ಹಂಡ್ರೆಡ್. ಅದರಲ್ಲಿ ನಾವು ಆವಾಗ ಎರಡು ಗಾಡಿ ಬಂಗದ ಹೀಗೆ ನೂಲಾಕಿ ಹೋಗ್ಲಿಕ್ಕೆ, ಚೂರು ಆಚೆ ಈಚೆ ಹೋಗ್ಲಿಕ್ಕಿಲ್ಲ ಕಾಸರಗೋಡು ರೂಟು.
ಓ ಹೌದು, ಸಪ್ರ ರೋಡ್, ಸಿಂಗಲ್ ರೋಡ್.
ಹಾ, ಅದು ಹದಿಮೂರು ನ್ಯಾಷನಲ್ ಹದಿಮೂರು ಆವಾಗ.
ಹಾ ಹೌದೌದು, ಹದಿಮೂರು. ಓಕೆ
ಅದು ಒಮ್ಮೆಮ್ಮೆ ಬ್ಲಾಕ್ ಆಯ್ತು ಅಂತ ಹೇಳಿದ್ರೆ ನಮ್ಗೆ ಆಚೆ ಈಚೆ ಮಾಡ್ಲಿಕ್ಕಿಲ್ಲ.
ಹಾ
ಅಲ್ಲಿ ಬ್ಲಾಕ್ ಅಂದ್ರೆ ಅದರ ಎಡೆಯಲ್ಲಿ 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 ಹಾಕೊಂಡು ಹೋಗ್ಬೇಕು.
ಓಕೆ
ಅದು ಹಿಂದೆ ಗಾಡಿ ಬರುವಾಗ ಅಷ್ಟು ಟಾಪ್ ಅಂಡ್ ಟಾಪ್ ಹೋಗ್ಬೇಕು. ಮೂರು trip Mangalore to Kasaragod.
ಓ Kasaragod.
ಹ್ಮ್ ಅದು ಹಾ ಆ ಭಾರಿ ಕಾಂಪಿಟೇಷನ್ ಇತ್ತು.
Okay, ಆ ಥರ ಎಲ್ಲ ಕಾಂಪಿಟಿಷನ್ ಎಲ್ಲ ತುಂಬಾ ನೀವು ಮುಂಚೆ ಕಾಂಪಿಟಿಷನ್ ಮಾಡಿದ್ರಿ ಅಲ್ವಾ? ಅದು ಬೇರೆ ನಿಮ್ಮ ಓನರಿಗೆ ತುಂಬಾ ಇಷ್ಟ ಹೇಳ್ತಿದ್ರಿ.
ಹಾ, ಅದು ಅದು ಮುಂಚೆಲ್ಲ ಕಾಂಪಿಟೇಷನ್ ಅಂತ ಹೇಳಿದ್ರೆ ಧೈರ್ಯ ಉಂಟು.
ಹಾ
ಅಲ್ಲಿ ಟರ್ನ್ ಅಲ್ಲಿ ಗಾಡಿ ಬರುವುದಿಲ್ಲ, ಹೊಡ್ಕೊಂಡು ಹೋಗುದೆ ಗೊತ್ತುಂಟು ನಮ್ಗೆ. ಇವಾಗ ಆ ಟರ್ನ್ ಅಲ್ಲಿ ಹದಿನೈದು ಗಾಡಿ ಬಂದಾಗ್ತದೆ ಅಲ್ಲಿ.
ಹೌದು, ಅಂದ್ರೆ ಅಷ್ಟು ವೆಹಿಕಲ್ ಇದೆ
ಹಾ, ಇವಾಗ ಯಾವ ಟರ್ನಲ್ಲಿಯೂ ರ್ಯಾಶ್ ಮಾಡ್ಲಿಕ್ಕಿಲ್ಲ ಇವಾಗ.
ಅಲ್ವಾ? ಓಕೆ, ಹಾಗೆ ಸರ್ ಮತ್ತೆ ಇನ್ನೊಂದು ಈ ಡ್ರೈವಿಂಗ್ ನ ಬಗ್ಗೆ ಸ್ವಲ್ಪ ಮೆಸೇಜಸ್ ಕೊಡೋದಾದ್ರೆ ಏನ್ ಕೊಡ್ತೀರಾ ಸರ್?
ಹೌದು,
ನಿಮ್ಗೆ ಅಂದ್ರೆ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ ಇವಾಗ.
ಡ್ರೈವಿಂಗಿನ ಬಗ್ಗೆ ಮೆಸೇಜ್ ಕೊಡೋದಂತ ಹೇಳಿದ್ರೆ ಒಂದು ಗಾಡಿಗೆ ಡಿಸ್ಟೆನ್ಸ್ ಇಡಬೇಕು, ಏಳು ಫೀಟ್ ಆದರೂ ಇಡಲೇಬೇಕು.
ಓಕೆ ಓಕೆ ಹ್ಮ್
ಎರಡನೇದು, ಅವನಿಗೆ ಏನೇ ಆದರೂ ಬಿಸಿ ಆಗಬಾರ್ದು.
ಹ್ಮ್ ಏನ್ ಟೆನ್ಷನ್ ಮಾಡಬಾರ್ದು
ಡ್ರೈವರಿಗೆ ಮೇಯ್ನ್ ಬೇಕಾಗಿದ್ದು ಬಿ ಪಿ ಇರಬಾರ್ದು.
ಅಲ್ವಾ?
ಬಿ ಪಿ ಇರಲೇಬಾರ್ದು ಡ್ರೈವರ್ ಕಂಡಕ್ಟರ್ಗೆ.
ಕೂಲ್ ಆಗಿರ್ಬೇಕು.
ಅದೊಂದು ಹಾಂ ಕೂಲ್ ಇರಬೇಕು.
ಹಾ ಹ್ಮ್
ಮತ್ತೆ ಹೊಂದ್ಕೊಂಡು ಹೋಗಿದ್ರೆ ಅವನು ಗಲಾಟೆ ಮಾಡ್ದ, ಏಯ್ ನಾನೇ ಮೇಲೆ ಬರ್ಪಣ ಅಂತ ಕೇಳಿನಾಗ ನಾವು ಆಯ್ತಣ್ಣ ನೀನು ಹೋಗು, ನಾವು ಮೇಲೆ ಬರೋದಿಲ್ಲ, ನೀನು ಹೋಗು, ನಾನು ಬದಿಯಲ್ಲಿ ಹೋಗ್ತೇನೆ, ತಪ್ಪಾಯ್ತು ಹೋಗು ನೀನು ಹೋಗು ಅಂತ ಹೇಳಿದ್ರೆ ಆಯ್ತು.
ಓಕೆ ಹಾ ಹೊಂದಾಣಿಕೆಯಲ್ಲಿ ಹೋಗ್ಬೇಕು. ಹೌದು, ಮತ್ತೆ ಮಾತಾಡಿದ್ರೆ ಏನ್ ಮಾ ಆಗುದಿಲ್ಲ ಅಲ್ಲ ಇದ್ರ.
ಹೊಂದಾಣಿಕೆಯಲ್ಲಿ ಹೋದ್ರೆ ಏನು ಆಗುದಿಲ್ಲ. ಆಗುದಿಲ್ಲ ಮಾತಾಡಿದ್ರೆ ಅದು ಗಲಾಟೆ ಕಾರಣ.
ಹೌದು, ಅದೇ ಲಾಸ್ಟ್ ಟೈಮ್ ಸುಂದರಣ್ಣ ಹೇಳಿದ್ರು ನನ್ಗೆ, ನಮ್ಗೆ ಮುಂಚೆ ಏನಂತ ಹೇಳಿದ್ರೆ ರೋಡಲ್ಲಿ ಹೋಗುವ ಸೈಕಲ್ ನಾವು ಸಹ ಬೈಯುದು ಈಗ, ಆ ಈಗ ಕಣ್ತೋಜಿದೆ ಅಂತ ಹೇಳುದು.
ಹ್ಮ್ ಹೌದು, ಬೈಯುದೆ. ನಾವೀಗ ಮಂಗ್ಳೂರು ಹ್ಮ್ ಏನು ಕುಂದಾಪುರ ರೂಟಲ್ಲಿ ಡ್ಯೂಟಿ ಮಾಡುವಾಗ ನಮ್ಗಿಂತ ಫಾಸ್ಟ್ ಸೈಕಲ್ ನಾವು ಹೋಗ್ತಾನೆ. ಮುಂಚೆ ಮುಂಚೆದು ಎಕ್ಸ್ಪ್ರೆಸ್ ಇದು ಆ ಅರವತ್ತು ಸ್ಪೀಡು ಸೈಕಲ್ ನಾವು ಹೋಗ್ತಾ ಇರ್ತಾನೆ.
ಓಕೆ ಆ ಓಕೆ
ನಾವು ಚಡವು ಹತ್ತುವಾಗ ನಮ್ ಗಾಡಿ ಹತ್ತುದಿಲ್ಲ, ಮೇಲೆ ಮೆಲ್ಲ ಹೋಗುದು, ಅವ್ನ್ ಸೈಕಲ್ ನಾವು ಹೋಗಿ ಹಾ ಆ ರೀತಿ.
ಓಕೆ ಅಲ್ಲ ಹೋಗಿ ಆಗ್ತದಲ್ಲ, ಆ ತರ ಎಲ್ಲ ಇತ್ತು. ಕಲ್ಸಂಕ ರೋಡ್ ನ ಬಗ್ಗೆ ಏನ್ ಹೇಳ್ತೀರಾ?
ಹಾ, ಕಲ್ಸಂಗದಲ್ಲಿ ಬ್ಲಾಕ್ ಆಯ್ತು ಅಂತ ಹೇಳಿದ್ರೆ ಆಚೆಯಿಂದ ಮಾಡು ತಾಗ್ತದೆ, ಈಚೆಯಿಂದ ಇದು ತಾಗ್ತದೆ. ಆದ್ರೂ ನಾವು ಹೋಗಿಸ್ಕೊಂಡು ಬರ್ತೇವೆ ಅಲ್ಲಿ. ಅಂದ್ರೆ ಟೈಮ್ ಪಿಕಪ್ ಆಗ್ಬೇಕಂತ.
ಓಕೆ
ಎರಡು ಗಾಡಿಯಲ್ಲಿ ಹೀಗೆ ಅವನ್ ಕಾಲ್ ನ್ಯಾಕಲ್ಲಿ ಆ ಗೋಡೆ ತಾಗಿಸದೆ ಶೇಪನ್ನು ಹೀಗೆ ಮಾಡಿದ್ರೆ ಸಾಕು ಒಬ್ಬನು.
ಓಕೆ
ಮತ್ತೊಬ್ಬ ಅದ ಬ್ಯಾಕ್ ಸೈಡ್ ಅನ್ನು ಹೀಗೆ ಮಾಡ್ತಾನೆ, ಆಗ ಎರಡು ಗಾಡಿ ಪಾಸ್ ಆಗ್ತದೆ.
ಹಾ ಆ ತರ ಆ ಪಾಸ್ ಆಗ್ತದೆ. ವಾವ್
ಮತ್ತೆ ಎರಡು ಗಾಡಿ ಶೇಪ್ ಶೇಪ್ ಬಂದಿದೆ ಅಲ್ಲಿ ತಾಗ್ತದೆ, ಬ್ಲಾಕ್ ಆಗ್ತದೆ.
ಅಲ್ವಾ?
ಹಾ, ಕಲ್ಸಂಕ ಆ ಇದ್ರಲ್ಲಿ ಸಹ ನಾವು ಅಲ್ಲಿಂದ ಎಚ್ ಎಂ ಟಿ ಗಾಡಿಯಲ್ಲೆಲ್ಲ ಡ್ಯೂಟಿ ಮಾಡಿದ್ದೇವೆ ನಾವು ಸಹ.
ಹಾಗಾದ್ರೆ ಒಂದು ಕಲ್ಸಂಕ ಅಂತ ಹೇಳಿದ್ರೆ ಅದೊಂದು ದೊಡ್ಡ ಓಕೆ.
ಬರ್ತೇವೆ ಹೇಗೆ ಅಲ್ಲಿಂದ, ಆ ಟೈಮಲ್ಲಿ ಬರ್ಲಿಕ್ಕೆ ಆಗ್ತಿತ್ತು, ಈಗ ಬರ್ಲಿಕ್ಕೆ ಆಗುದಿಲ್ಲ, ಈಗ ಬರ್ಲಿಕ್ಕೆ ಆಗುದಿಲ್ಲ.
ಅಲ್ವಾ? <laughs>
ಇಷ್ಟು ದೊಡ್ಡ ರೋಡ್ ಇದ್ರೂ ಬರ್ಲಿಕ್ಕೆ ಆಗುದಿಲ್ಲ.
ಅಲ್ವಾ, ನಿಜವಾಗ್ಲು.
ಹಾ, ಮುಂಚೆದ್ದು ರೋಡ್ ರೋಡ್ ಮತ್ತೆ ಎಲ್ಲರೂ ಒಂದು ಬಸ್ಸಿನ ಡ್ರೈವರ್ ಕಂಡಕ್ಟರ್ ಅಂತ ಹೇಳಿದ್ರೆ ಗೌರವ ಕೊಡ್ತಿದ್ರು.
ಹಾ, ಮುಂಚೆ ತುಂಬಾ ಗೌರವ ಅಲ್ವಾ?
ಹಾ, ಅದು ಇಟ್ಕೊಂತಿದ್ರು ಇವರು ಸಹ. ಇವಾಗ ಯಾರು ಇಟ್ಕೊಳ್ಳುದಿಲ್ಲ, ಎಲ್ಲಿ ಎಲ್ಲಿ ಅಲ್ಲಿ ಎಲ್ಲಿ ಗಲಾಟೆ, ಅದು ಮೊಬೈಲ್ ಇದರಲ್ಲೇ ಹೋಗ್ತದೆ.
ಅಲ್ವಾ? ಓಕೆ, ಅದೇ ಹಾಗೆ ಸರ್. ಮತ್ತೆ ಮುಂಚೆ ನಿಮ್ಗೆ ಆ, ಈ ಮಳೆ ಟೈಮಲ್ಲೆಲ್ಲ ಹೇಗೆ ಸರ್ ನಿಮ್ಗೆ ಡ್ರೈವಿಂಗ್ ಒಳ್ಳೇದಾ ಅಥವಾ ಬೇಸಿಗೆ ಕಾಲದಲ್ಲಿ ಒಳ್ಳೇದಾ?
ಇಲ್ಲ, ನಮ್ಗೆ ಎಲ್ಲ ಒಂದೇ.
ಹಾ,
ಕರೆಕ್ಟ್ ಡ್ರೈವಿಂಗ್ ಮಾಡುವವನಿಗೆ ಎಲ್ಲವೂ ಒಂದೇ, ಎಲ್ಲ ಒಂದೇ.
ಎಲ್ಲ ಒಂದೇ. ಓಕೆ, ಯಾಕೆ ಹೇಳಿದ್ರೆ
ಆ ಮಂಜಲ್ಲಿ ಮಂಜಲ್ಲಿ ನಾವು ಹೋಗ್ತಾ ಇರ್ತೇವೆ, ಮಂಜಿ ಗಟ್ ಮಂಜಲ್ಲಿ ತೋರುದಿಲ್ಲ, ಆಗ ಈ ಲೈಟ್ ಹಾಕೊಂಡು ಹೋಗ್ತೇವಲ್ಲ, ಎಳ್ದು ಹೋಗ್ಬಾರ್ದು, ಸ್ಲೋ ಆದ್ರೆ ಆಯ್ತು.
ಹೌದೌದು ಗೊತ್ತು, ಹೌದೌದು. ಓಕೆ, ಹಾ ಹಾ, ಸ್ಲೋ.
ಆವಾಗ ನಮ್ಗೆ ಎದುರು ಗಾಡಿಯಲ್ಲಿ ಅಲ್ಲಿ ಒಂದು ಹತ್ತು ಫೀಟ್ ಅಲ್ಲಿ ಬರೋದು ಕಾಣ್ತದೆ, ಎಳ್ದು ಹೋದ್ರೆ ಅವನಿಗೂ ಗೊತ್ತಾಗುದಿಲ್ಲ.
ಓಕೆ ಅಲ್ವಾ?
ಹಾಗೆ
ಓಕೆ ಸರ್, ಇದು ಎಲ್ಲಿಗೆ ಹೋಗುವ ಗಾಡಿ ಸರ್ ಇದು?
ಇದು ಇಲ್ಲಿಂದ ಹೆಬ್ರಿಯಿಂದ ಉಡುಪಿ, ಉಡುಪಿಯಿಂದ ಅಜೆಕಾರು, ಅಜೆಕಾರಿಂದ ಪುನಃ ಉಡುಪಿ, ಉಡುಪಿಯಿಂದ ಪುನಃ ಅಜೆಕಾರು, ಅಜೆಕಾರಿಂದ ಇಲ್ಲಿ ಬಂದು ಇಲ್ಲಿಂದ ಲಾಸ್ಟ್ ಹೆಬ್ರಿ ಹಾಲ್ಟ್.
ಓಕೆ ಓಕೆ, ಹಾ ಹಾ, ಹೆಬ್ರಿವಾಡ್.
ಹೌದು, ಅವರು ದಿನೇಶ್ ಅಂತ, ದಿನೇಶ್ ಅಂತ ಭಾರಿ ಒಳ್ಳೆಯವರು.
ಸರ್ ಓನರ್ ಹೆಸರೇನು ಸರ್? ಹಾ, ದಿನ ಎಷ್ಟು ಬಸ್ ಇದೆ ಸರ್?
ಅವರಿಗೆ ತುಂಬ ಬಸ್ ಉಂಟು ಅವರಿಗೆ, ಒಂದು ನನ್ಗೆ ಅಷ್ಟು ಇದಿಲ್ಲ, ಆದ್ರೂ ಸಹ ಒಂದು ಹತ್ತು ಹದಿನೈದು ಬಸ್ ಉಂಟು ಅಂತ.
ಓಕೆ, ಹಾ ಹಾ, ಓಕೆ ಓಕೆ. ನೀವು ಈ ಬಸ್ಸಿಗೆ ಬಂದು ಎಷ್ಟು ವರ್ಷ ಆಯ್ತು?
ಇಲ್ಲ, ನಾನು ಇದಕ್ಕೆ ಬದ್ಲಿ ಬರುದಷ್ಟೇ, ಬದ್ಲಿಗೆ ಬರುದು.
ಹಾ, ಬದ್ಲಿ ಬರುದು. ಹಾ, ಓಕೆ.
ನಾನು ವಿಶಾಲಲ್ಲೇ ಇದ್ದೇನೆ, ವಿಶಾಲಲ್ಲಿ ಡ್ಯೂಟಿ ಒಮ್ಮೊಮ್ಮೆ ಇರುವುದಿಲ್ಲ.
ಆ, ಹಾಗಾಗಿ ಬದ್ಲಿಗೆ ಬಂದದ್ದು ಇವತ್ತು ನೀವು.
ಹೌದು ಹೌದು ಹೌದು, ನಮ್ಗೆ ಅದು ಇದೆಲ್ಲ ಉಂಟಲ್ಲ, ಇದು ಗ್ರೂಪ್ ಇದೆಲ್ಲ ಪ್ರಾಬ್ಲಮ್, ಎಲ್ಲಿಯಾದ್ರೂ ದುಡಿಲೇಬೇಕಲ್ಲ.
ಓಕೆ, ಹಾ, ಓಕೆ ಅಲ್ವಾ? ನಿಜವಾಗ್ಲು ಸರ್, ನೋಡಿ ನೀವು ಇವತ್ತು ಬದ್ಲಿಗೆ ಬಂದ ದಿವಸ ನನ್ಗೆ ನೀವು ಸಿಕ್ಕಿದ್ರಿ, ತುಂಬಾ ಖುಷಿ ಆಯ್ತು.
ಹೌದು ಹೌದು ಸರ್, ಹೌದು
ಅದು ಬೇರೆ ನನ್ನದು ನೀವು ಸಬ್ಸ್ಕ್ರೈಬರ್ ಅಂತ ಹೇಳ್ತೀರಿ, ನನ್ನದು ಪ್ರತಿಯೊಂದು ವಿಡಿಯೋ ನೋಡ್ತೀರಾ ಅಂತ ಹೇಳಿದ್ರಿ.
ಹೌದು.
Thank you so much sir. ಹಾಗೆ ಫೈನಲ್ ಆಗಿ ನಮ್ಮ ಮದನ್ ಮಣಿಪಾಲ್ ಯೂಟ್ಯೂಬ್ ಚಾನಲ್ಗೆ ಏನ್ ಹೇಳ್ತೀರಾ ಸರ್?
ನಿಮಗೆ ಧನ್ಯವಾದ. ನೀವು ಎಲ್ಲ ನಮ್ಮ ಮೋಟರ್ಸ್ನವರ ಕಷ್ಟ ಸುಖ ಎಲ್ಲ ತಿಳಿತೀರಾ, ಹಾಗೆ ಇದು ಮಾಡ್ತಾ ಇರ್ತೀರಾ. ಒಮ್ಮೊಮ್ಮೆ ಕೆಲವೊಮ್ಮೊಮ್ಮೆ ಒಳ್ಳೊಳ್ಳೆ ಮೆಸೇಜ್ ಕೊಡ್ತೀರಾ ನೋಡೋರಿಗೆ ಸಹ.
ಹೌದು ಸರ್, ತುಂಬಾ ಜನರದ್ದೊಂದು ಆಸೆ ಇರುತ್ತೆ, ಈ ಓಲ್ಡ್ ಡ್ರೈವರ್ಸ್ ಎಲ್ಲ ಯಾವ ತರ ಟೈಮ್ ಕಳೀತಿದ್ರು ಆ ಒಂದು.
ಅದು ನಿಮ್ಮದು ಮುಂಚೆದು ಡ್ರೈವರ್ನವರ ಟೈಮೇ ಬೇರೆ. ನಾವು ಏನಿದ್ರು ಅಣ್ಣ ತಮ್ಮನಾಗೆ ಇರ್ತಿತ್ತು ಮುಂಚೆ ಎಲ್ಲ.
ಓಕೆ
ಇವಾಗ ಇಳಿದು ಹೋದ್ಮೇಲೆ ಅವನು ಯಾರು ಇವನು ಯಾರು ಅಂತ ಹೇಳ್ತಾರೆ. ಹಾ, ನಿಜವಾಗಿ ಹೇಳುದು ಡ್ರೈವರ್ ಮತ್ತೆ ಕಂಡಕ್ಟರ್ ಅಂತ ಹೇಳಿದ್ರೆ ಇವಾಗ ಯಾರಿಗೂ ಬೇಡ ಆಗಿ ಹೋಗಿದ್ದಾರೆ ಈಗ.
ಓಕೆ ಅಲ್ವಾ?
ಹಾ, ಬರುದಿಲ್ಲ, ಹಾ ಬರುದಿಲ್ಲ.
ಯಾರು ಈಗ ಬರುದಿಲ್ಲ, ಯಾರು ಇನ್ಯಾರು ಬರಲ್ಲ ಅಲ್ವಾ?
ಅಂದ್ರೆ ಅವರಲ್ಲಿ ಸಹ ಮಾನವೀಯತೆ ಅನ್ನೋದೇ ಇರುವುದಿಲ್ಲ. ಈಗ ಗೌರ್ಮೆಂಟ್ ಫ್ರೀ ಆದ್ಮೇಲೆ ಪ್ರೈವೇಟ್ನವ್ರನ್ನು ಯಾರು ಇದು ಮಾಡೋದೇ ಇಲ್ಲ.
ಓಕೆ ಓಕೆ, ಹಾಗೆ ಸರ್, ನಿಮ್ಮದೊಂದು ಡ್ರೈವಿಂಗ್ ನ ಒಂದು ಇಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಅಲ್ಲಿ ಅತ್ಯಂತ ದುಃಖದ ಏನಾದ್ರೂ ಘಟನೆ ಆಗಿದೆ ಸರ್ ನಿಮ್ಮದೊಂದು?
ದುಃಖದ ಘಟನೆ ಅಂತ ಹೇಳಿದೆ ಅಂತ ಇಲ್ಲ.
ಹ್ಮ್
ಆ, ಒಮ್ಮೆಮ್ಮೆ ಆಗ್ತದೆ, ಆಗ್ತದೆ, ಏನ್ ಮಾಡ್ಲಿಕ್ಕೆ ಆಗುದು.
ಆಗ್ತದ, ಏನ್ ಮಾಡ್ಲಿಕ್ಕೆ ಆಗುದು ಅಲ್ವಾ? ಕೆಲವೊಮ್ಮೆ ಆಗುದು
ಆದರೆ ನಾವು ದುಡಿದು ದುಡಿದು ಏನ್ ದುಡ್ದಿದ್ರು ಪ್ರಯೋಜನ ಇಲ್ಲ.
ಅಲ್ಲ.
ಇಲ್ಲ.
ಹ್ಮ್ ಹಾಗೆ ಹೇಳ್ತೀರಿ.
ಇವತ್ತಿದ ಇವತ್ತಿಗೆ ನಾನು ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಐದು ಗಂಟೆ ದೇವರ ಪೂಜೆ ಎಲ್ಲ ಆಗಿ ಐದುವರೆಗೆ ಹೋಗ್ತೇನೆ. ಮೂವತ್ತು ಕಿಲೋಮೀಟರ್ ಕಾರ್ಕಳಕ್ಕೆ ಹೋಗ್ತೇನೆ, ಮೂವತ್ತು ಕಿಲೋಮೀಟರ್ ಉಡುಪಿ ಬರ್ತೇನೆ, ಮೂವತ್ತು ಹದಿನೈದು ಕಿಲೋಮೀಟ್ರು ಇಲ್ಲಿಗೆ ಹೋಗ್ತೇನೆ, ಇಲ್ಲಿ ಹೆಬ್ರಿಗೆ.
ಓಕೆ.
ಆ, ಅಲ್ಲಿ ಹೋಗಿ ಡ್ಯೂಟಿ ಮಾಡ್ತೇವೆ. ರಾತ್ರಿ ಹತ್ತು ಗಂಟೆ ಆಗ್ತದೆ ಮನೆ ಹೋಗಿ ಮಲಗುವಾಗೆಲ್ಲ. ಮತ್ತೆ ಜಾಸ್ತಿ ಏನು ಇರುದಿಲ್ಲ.
ಅಲ್ವಾ? ಓಕೆ, ಹಾಗೆ. Okay sir, thank you sir, thank you, thank you so much sir.
ಆಯ್ತು sir.